Welcome Chennai shopping ಮಾಲ್ಗೆ, welcome Ashadha ಸೇಲ್ಗೆ, welcome come come Chennai shopping ಮಾಲ್ಗೆ, welcome come come Ashadha ಸೇಲ್ಗೆ, come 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 KG sale ಬ್ಯಾಗ್ಗೆ Chennai shopping mall, come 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 super prices, KG sarees, ನಮ್ಮ ಕೆಜಿ ಸೇಲು ನಮ್ಮ ಟಾರ್ಗೆಟ್, ಇದು ಟ್ರೆಂಡಿಂಗು ಸಾರಿ ಸೇಲು ಯಾವ ಫ್ಯಾಷನ್ ಡ್ರೆಸ್ಸಸ್ ಆದ್ರೂ ಆಷಾಢ ಕೆಜಿ ಸೇಲ್ ಬಂದಾಯಿತು. ಚೆನ್ನೈ ಶಾಪಿಂಗ್ ಮಾಲ್ ನಿಮಗಾಗಿ ತಂದಾಯಿತು. ನೋಡಿಕೋ, ಕೆಜಿ ಸೇಲ್ ಸ್ವಂತ ಮಾಡಿಕೋ.
ತೆಲಂಗಾಣ, ಆಂಧ್ರ ಮಹಿಳೆಯರ ಫೇವರೆಟ್ ಕೆಜಿ ಸೇಲ್ ಈಗ ನಮ್ಮ ರಾಯಚೂರ್ದಲ್ಲಿ. ಕೆಜಿ ಸೀರೆಗಳ ಆರಂಭಿಕ ಬೆಲೆ ಕೇವಲ 150 ರೂಪಾಯಿಗಳು ಮಾತ್ರವೇ. ಚೆನ್ನೈ ಶಾಪಿಂಗ್ ಮಾಲ್ ನಲ್ಲಿ ಕೆಜಿ ಶಾಪಿಂಗ್ ಅಂದ್ರೆ ಶಾಪಿಂಗ್ ಕೆಜಿಗಳಲ್ಲಿ, ಸಂತೋಷ ಟನ್ನುಗಳಲ್ಲಿ. The Chennai Shopping Mall, Station Road, opposite Public Garden, Raichur.
ನಗರದ ಸ್ಪರ್ಶ ಆಸ್ಪತ್ರೆಯಲ್ಲಿ ಉಚಿತವಾಗಿ ಇಸಿಜಿ ಮತ್ತು ಹೃದಯ ರೋಗ ತಪಾಸಣೆ ಶಿಬಿರವನ್ನು ಆಯೋಜಿಸಲಾಗಿದೆ ಎಂದು ಆಸ್ಪತ್ರೆಯ ವ್ಯವಸ್ಥಾಪಕ ರಾಜಶೇಖರ್ ಗೌಡ ಪಾಟೀಲ್ ಮುಷ್ಟೂರು ತಿಳಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸ್ಥಳೀಯ ರೈಲ್ವೆ ಸ್ಟೇಷನ್ ರಸ್ತೆಯಲ್ಲಿರುವ ಉಮಾ ಹೋಟೆಲ್ ಕಾಂಪ್ಲೆಕ್ಸ್ನಲ್ಲಿರುವ ಸ್ಪರ್ಶ ಆಸ್ಪತ್ರೆಯಲ್ಲಿ ಜುಲೈ 24ರಂದು ಬೆಳಗ್ಗೆ 9:30ರಿಂದ 1:30ರವರೆಗೆ ಉಚಿತ ಇಸಿಜಿ ಹಾಗೂ ಹೃದಯ ರೋಗ ತಪಾಸಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಖ್ಯಾತ ಹೃದಯ ರೋಗ ತಜ್ಞರಾದ ಡಾಕ್ಟರ್ ನಿಖಿಲ್ ಶಾ ಅವರ ನೇತೃತ್ವದಲ್ಲಿ ತಪಾಸಣೆ ಹಾಗೂ ಸಮಾಲೋಚನೆ ನಡೆಯಲಿದೆ. ಅರ್ಹರು ಇದರ ಪ್ರಯೋಜನ ಪಡೆದುಕೊಳ್ಳಬೇಕು ಎಂದು ಕೋರಿದರು.
ನಾನು ರಾಜಶೇಖರಗೌಡ ಪಾಟೀಲ್ ಮುಷ್ಟೂರ್ ಅಂತೇಳಿ, ಸ್ಪರ್ಶ ಫೌಂಡೇಶನ್ ವ್ಯವಸ್ಥಾಪಕರು, ಬೆಂಗಳೂರು. ಅವರು ಬಿ.ಎಸ್. ಗೌಡ, ವಿರೂಪನಗೌಡ ಮದಕಲ್ ಅಂತೇಳಿ, ಮಲ್ಕಪ್ಪ ಗೌಡರ ಅಂತೇಳಿ. ನಮ್ಮ ಸ್ಪರ್ಶ ಮಾಡೋ ಉದ್ದೇಶ ಏನಪ್ಪ ಅಂದ್ರೆ, ಇವತ್ತೆಲ್ಲ ತಾವೆಲ್ಲ ಮೀಡಿಯಾದಲ್ಲಿ ಏನ್ ಮಾಡ್ತಾ ಇದೀರಿ ಅಂದ್ರೆ, ಈ ಹಾಸನ ಮತ್ತೆ ಮಂಡ್ಯ ಕೆಲವೊಂದು ಡಿಸ್ಟಿಕ್ ಅಲ್ಲಿ ಸಣ್ಣ ಸಣ್ಣ ಮಕ್ಕಳಿಗೆ ಮತ್ತೆ ವಯಸ್ಕರರಿಗೆ ಕೂಡ ಹಾರ್ಟ್ ಅಟ್ಯಾಕ್ ಮತ್ತೆ ಇದು ಅದರ ವಿಚಾರವಾಗಿ ಬಹಳ ಕೇಸಸ್ ನಡೆದಿದ್ದಾವೆ. ಆ ಒಂದು ಉದ್ದೇಶದಿಂದ ನಾವೇನ್ ಮಾಡಿದಪ್ಪ ಅಂದ್ರೆ, ನಮ್ಮ ಸ್ಪರ್ಶ ಫೌಂಡೇಶನ್ ಮತ್ತು ಸ್ಪರ್ಶ ಹಾಸ್ಪಿಟ್ಲ್ ಮತ್ತೆ ಜಸ್ಟಿಸ್ ಶಿವರಾಜ್ ಪಾಟೀಲ್ PU college ಅವರ ಸಹಯೋಗದಲ್ಲಿ ಏನ್ ಮಾಡಿದೆ ಅಂದ್ರೆ, ರಾಯಚೂರಲ್ಲಿ ಒಂದು ದೊಡ್ಡದೊಂದು ಹೃದಯ ರೋಗದ್ದು ಎಲ್ಲರಿಗೂ ಅನುಕೂಲ ಆಗಲಿ ಬಡವರಿಗೆ ಅಂತಕ್ಕಂಥ ಮಾತನ್ನು ಇಟ್ಕೊಂಡು ನಾವು ಉಚಿತವಾಗಿ ಒಬ್ಬ ಆರೋಗ್ಯ ತಪಾಸಣಾ ಶಿಬಿರ ಮಾಡ್ಬೇಕಂತ ಅನ್ಕೊಂಡಿದೀವಿ. ಅದರ ಪ್ರಕಾರ ನಮ್ಮ ಸ್ಪರ್ಶ ಆಸ್ಪತ್ರೆಗಳ ಸಮೂಹದ 9 ಹಾಸ್ಪಿಟಲ್ಗಳಿದಾವೆ. ನಮ್ಮ ಬೆಂಗಳೂರಲ್ಲಿ 7 ಇದಾವೆ, ಹಾಸನದಲ್ಲಿ ಒಂದಿದೆ, ದಾವಣಗೆರೆಯಲ್ಲಿ ಒಂದಿದೆ. ಅದರ ಅಧ್ಯಕ್ಷರು ಮತ್ತು ಫೌಂಡರ್ ಆಗಿರ್ತಕ್ಕಂಥ ಡಾಕ್ಟರ್ ಶರಣ್ ಎಸ್ ಪಾಟೀಲ್ ಅವರು ಕೇಳ್ಕೊಂಡಾಗ ಅವ್ರು ಏನಂದ್ರೆ, ಇಲ್ಲ, ನಮ್ಮವರೇ ಆಗಿರ್ತಕ್ಕಂಥ ರಾಯಚೂರಿನವರು, ಅವರು ಮಲದಕಲ್ನವರು, ಇಲ್ಲ ನೀವು ರಾಯಚೂರಲ್ಲಿ ಒಂದು ಒಳ್ಳೆ ಕ್ಯಾಂಪ್ ಮಾಡ್ರಿ, ಮತ್ತೆ ಉಚಿತ ಕ್ಯಾಂಪ್ ಆಗೋಣ, ಅದೇ ಡಾಕ್ಟ್ರೇ ಮಂತ್ಲಿ ಮಂತ್ಲಿ ಏನಪ್ಪ ಅಂದ್ರೆ ನಮ್ಮ ಕಾಂಪ್ಲೆಕ್ಸ್ ಯಾವುದು ಉಮಾ ಹೋಟೆಲ್ ಕೆಳಗಡೆ ಒಂದು ಕ್ಲಿನಿಕ್ ಅಂತ ಮಾಡಿದ್ವಿ, ಆಸ್ಪತ್ರೆ. ಅಲ್ಲಿ ಮಂತ್ಲಿ ಮಂತ್ಲಿ OPD ನೋಡ್ತಾರೆ. ಅದಕ್ಕಾಗಿ ನಾನು ದಿನಾಂಕ 24/7/2025 ಗುರುವಾರದಂದು ರಾಯಚೂರು ನಗರದ ಸ್ಪರ್ಶ ಆಸ್ಪತ್ರೆಯ Uma hotel complex, station road, ರಾಯಚೂರಿನಲ್ಲಿ ಉಚಿತವಾಗಿ ನಾವು ECG ಮಾಡ್ತಾ ಇದ್ವಿ ಮತ್ತು ಹೃದಯ ರೋಗ ತಪಾಸಣಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಪ್ರಮುಖವಾಗಿ ಹೃದಯ ರೋಗ ತಜ್ಞರ, ಖ್ಯಾತ ಹೃದಯ ರೋಗ ತಜ್ಞರಾಗಿರ್ತಕ್ಕಂಥ ಡಾಕ್ಟರ್ ಅನಿಲ್ ಶಾ ಅವರು ರಾಯಚೂರಿಗೆ ಬಂದು ನಿಖಿಲ್ ಶಾ ಅವರು, ಸಾರಿ, ಸಾರ್ವಜನಿಕರಿಗೆ ಉಚಿತ ತಪಾಸಣೆ ನೀಡಲಿದ್ದಾರೆ. ಉಚಿತ ತಪಾಸಣಾ ಕಾರ್ಯಕ್ರಮ ಏನಪ್ಪಾ ಅಂತಂದ್ರೆ ಬೆಳಗ್ಗೆ 9:30ರಿಂದ ಸ್ಟಾರ್ಟ್ ಆಗುತ್ತೆ. ನಾವು ಮಧ್ಯಾಹ್ನ 1:30 ಅನ್ಕೊಂಡಿದ್ದೀವಿ. ಆದ್ರೆ ಎಷ್ಟು ಪೇಷಂಟ್ಗಳು ಬರ್ತಾರೆ ಅವರನ್ನೆಲ್ಲ ನಾವು ಹ್ಯಾಂಡಲ್ ಮಾಡ್ತಿದ್ವಿ. ತಾವೆಲ್ಲ ಪತ್ರಿಕಾ ಮಾಧ್ಯಮದವರು ಈ ಉಚಿತ ತಪಾಸಣಾ ಶಿಬಿರಕ್ಕೆ ಹೆಚ್ಚಿನ ಪ್ರಚಾರ ಕೊಟ್ಟು ರಾಯಚೂರು ಜಿಲ್ಲೆಯಾದ್ಯಂತ ಎಲ್ಲ ಬಡವರಿಗೆ ಮತ್ತು ಇನ್ನಿತರರಿಗೆ ಅನುಕೂಲ ಆಗಕ್ಕೆ ತಾವು ನಮ್ಗೆ ಸಹಕರಿಸಬೇಕಂತಕ್ಕಂಥ ಮಾತನ್ನು ಹೇಳಿ.
ಈ ಸಂದರ್ಭದಲ್ಲಿ ಶರಣಗೌಡ, ಬಸವರಾಜ್ ಪಾಟೀಲ್, ಮಲಕಪ್ಪಗೌಡ, ರಾಚಪ್ಪ ಕಲ್ಮಲ ಸೇರಿದಂತೆ ಇತರರಿದ್ದರು.